ಈ ದಿನದ ದೇವರ ವಾಕ್ಯ ನಹೂಮ 1:12ನೇ ವಚನ. ನಿನ್ನನ್ನು ಬಾಧಿಸಿದ್ದೇನೆ, ಇನ್ನು ಬಾಧಿಸೆನು. ಪ್ರಿಯ ದೇವಜನರೇ, ನೀವು ಅನೇಕ ಕಷ್ಟಗಳಿಂದ, ಎಷ್ಟೋ ವರ್ಷಗಳಿಂದ ಆ ಕಷ್ಟದಲ್ಲೇ ಬಳಲುತ್ತಾ ಇದ್ದೀರಾ. ಆ ಕಷ್ಟಗಳಿಂದ ಹೊರಬರಲು ಆಗದೆ ತುಂಬ ನೊಂದು ಹೋಗಿದ್ದೀರಾ. ಈ ಬಾಧೆಗಳು, ಈ ಹಿಂಸೆಗಳನ್ನು ನೆನೆಸಿಕೊಂಡು ಇನ್ನೂ ಎಷ್ಟರವರೆಗೆ ಈ ಬಾಧೆಗಳು ನನ್ನನ್ನು ಬಾಧಿಸುತ್ತಾ ಇರಬೇಕು ಎಂಬುದಾಗಿ ಚಿಂತೆಯಲ್ಲಿ ಇದ್ದೀರಾ. ದೇವರು ನಿಮ್ಮನ್ನು ನೋಡಿ ಈ ಬೆಳಗಿನ ಜಾವದಲ್ಲಿ ಹೇಳುತ್ತಾ ಇದ್ದಾರೆ, ನಿನ್ನನ್ನು ಬಾಧಿಸಿದ್ದೇನೆ, ಇನ್ನು ಬಾಧಿಸೇನು. ಹೌದು ಪ್ರಿಯ ದೈವ ಜನರೇ, ಸತ್ಯವೇದದಲ್ಲಿ ನೋಡಿಕೊಳ್ಳುವಾಗ ಯೋಬನ ಜೀವಿತದಲ್ಲಿ ಸೈತಾನನು ದೇವರಿಗೆ ಹೋಗಿ ಪ್ರಶ್ನೆ ಹಾಕುತ್ತಾನೆ. ಯೋಬನು ನೋಡು, ನೀನು ಎಲ್ಲ ಕೊಟ್ಟಿದ್ದೀಯ, ಆದ್ದರಿಂದ ಯೋಬನು ಆತನು ನಿನ್ನನ್ನು ದೂಷಿಸುವುದಿಲ್ಲ, ಆತನು ಚೆನ್ನಾಗಿದ್ದಾನೆ, ಆತನಿಗೆ ನೀನು ಎಲ್ಲವನ್ನು ಕಸಿದುಕೊಂಡು ನೋಡುವುದಾದರೆ ಆತ ನಿನ್ನನ್ನು ದೂಷಿಸುತ್ತಾನೆ ಎಂಬುದಾಗಿ ಪ್ರಶ್ನೆ ಹಾಕುತ್ತಾನೆ. ದೇವರು ಸೈತಾನನಿಗೆ ಒಪ್ಪಿಗೆ ಕೊಡುತ್ತಾನೆ, ನೀನು ಹೋಗಿ ಬಾಧಿಸು, ಆತನು ನನ್ನನ್ನು ಎಂದಿಗೂ ದೂಷಿಸುವುದಿಲ್ಲ ಎಂಬುದಾಗಿ ಹೇಳುತ್ತಾನೆ. ಅದೇ ರೀತಿಯಾಗಿ ಸೈತಾನನು ಯೋಬನ ಜೀವಿತದಲ್ಲಿ ಆತನಿಗೆ ಇದ್ದಂಥ ಎಲ್ಲ ಆಸ್ತಿಗಳನ್ನು, ಆತನ ಮಕ್ಕಳನ್ನು, ಎಲ್ಲವನ್ನು ಆತನು ಕಸಿದುಕೊಂಡನು. ಯೋಬನಿಗೆ ಬಹಳ ಹಿಂಸೆಗಳು, ವ್ಯಾಧಿಯು ಆತನನ್ನು ಮುಟ್ಟುವಾಗ ಆತನ ಹೆಂಡತಿಯು ಆತನಿಗೆ ಎಲ್ಲವನ್ನು ಕಳೆದುಕೊಂಡಿದ್ದೀಯಾ, ನಿನ್ನ ದೇವರನ್ನು ದೂಷಿಸಿ ಸಾಯಿ ಎಂಬುದಾಗಿ ಹೇಳುತ್ತಾಳೆ. ಆದರೆ ಯೋಬನಾದರೂ ದೇವರೇ ಕೊಟ್ಟನು, ದೇವರೇ ತೆಗೆದುಕೊಂಡನು, ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಎಂಬುದಾಗಿ ಬಲವಾಗಿ ಹೇಳುತ್ತಾನೆ. ಮತ್ತು ಆತನ ಸ್ನೇಹಿತರಿಗಾಗಿ ಆತನು ಪ್ರಾರ್ಥಿಸುವಂಥ ಸಮಯದಲ್ಲಿ ಆತನಿಗೆ ಸ್ವಸ್ಥತೆ ಉಂಟಾಗಿ ದೇವರು ಆತನು ಕಳೆದುಕೊಂಡದಕ್ಕಿಂತಲೂ ಎರಡರಷ್ಟು ಹೆಚ್ಚಾಗಿ ಯೋಬನಿಗೆ ಅನುಗ್ರಹಿಸಿಕೊಡುತ್ತಾರೆ. ಆದ್ದರಿಂದ ಶೋಧನೆಗಳು ಬರುವಂಥ ಸಮಯದಲ್ಲಿ, ವ್ಯಾಧಿಗಳು ಬಂದಂಥ ಸಮಯದಲ್ಲಿ, ರೋಗದಲ್ಲಿ ಇರುವಂಥ ಸಮಯದಲ್ಲಿ ದೇವರನ್ನು ದೂಷಿಸಲು ಹೋಗಬೇಡಿ. ಇದು ಪರೀಕ್ಷೆಯ ಸಮಯವಾಗಿದೆ. ದೇವರಲ್ಲಿ ತಾಳ್ಮೆಯಿಂದ ಇರಿ, ಆತನಲ್ಲಿ ಪ್ರಾರ್ಥಿಸಿರಿ. ಆತನಲ್ಲಿ ಪ್ರಾರ್ಥಿಸುವಾಗ ಆತನು ಸದುತ್ತರವನ್ನು ಕೊಡುತ್ತಾನೆ. ಆದರೆ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿರಿ. ಅದ್ಭುತ ಕರ್ತನು, ಆಲೋಚನಾ ಪ್ರಭು ಆಗಿರುವಂಥ ತಂದೆ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ರಾಜ, ಯಾರ್ಯಾರು ಬಾಧೆಯಲ್ಲಿ ಇದ್ದುಕೊಂಡು ಇನ್ನು ಎಷ್ಟರವರೆಗೆ ಈ ಬಾಧೆ ನನ್ನನ್ನು ತಾಕುತ್ತದೆ ಎಂಬುದಾಗಿ ಅಪ್ಪ ಕರ್ತನೆ ಕಣ್ಣೀರು ಸುರಿಸುತ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳ ಬಾಧೆಯನ್ನು ನೀವು ತೆಗೆದುಹಾಕಿರಿ. ನಿನ್ನನ್ನು ಬಾಧಿಸಿದ್ದೇನೆ, ಇನ್ನು ಬಾಧಿಸೇನು ಎಂಬುದಾಗಿ ಅವರಿಗೆ ಅಭಯ ಹಸ್ತ ಕೊಟ್ಟು ನೀನು ಅವರ ಜೀವಿತದಲ್ಲಿ ಹರ್ಷಾನಂದವನ್ನು ಅನುಗ್ರಹಿಸಿಕೊಡು ನನ್ನ ದೇವರೇ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.